ಸುಧಾಕರ್ ಅವಶ್ಯಕತೆ ಇಲ್ಲ ಸುಧಾಕರ್ ಬರೋದನ್ನು ನಾವೆಲ್ಲ ವಿರೋಧ ಮಾಡ್ತೀವಿ ಯಾವ ಕಾರಣಕ್ಕೂ ಸುಧಾಕರ್ ಇಲ್ಲಿ ಈ ಕ್ಷೇತ್ರದಲ್ಲಿ ಸೇರಿಸ್ಕೊಳಕ್ಕೆ ಅವಕಾಶ ಕೊಡ್ತಾರೆ ಯಾವ ಕಾರಣಕ್ಕೂ ಇಂಥವ್ರು ತಗೋಬಾರ್ದು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅವ್ರು ಯಾವ ಕಾರಣಕ್ಕೂ ಪಕ್ಷಕ್ಕೂ ಪಕ್ಷಕ್ಕೆ ತಗೋಬಾರ್ದು ಅಂತ ನನ್ನ ನಿಲುವು ಮತ್ತು ಸಿದ್ದರಾಮಯ್ಯನವರು ಕೂಡ ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ ಯಾವ ಕಾರಣಕ್ಕೂ ಅಂತವ್ರನ್ನ ನಾವು ಪಕ್ಷ ತಗೊಳ್ಳಲ್ಲ ಅನ್ನೋ ಮಾತು ಕೂಡ ಹೇಳಿದ್ವಿ ಆ ಮೇಲೆ ಇರ್ತಾರೆ ಅಂತ ನನ್ನ ತನ್ನ ನಂಬಿಕೆ ಮತ್ತು ಯಾವ ಕಾರಣಕ್ಕೂ ಅವಕಾಶವಾದ ರಾಜಕಾರಣದಲ್ಲಿ ಸಾಧ್ಯ ಆದಾಗ ಹಾಕ್ತಕ್ಕಂಥ ಕೆಲಸ ಮಾಡಬೇಕು ಪಕ್ಷ ಮಾಡಬೇಕು ಇಲ್ಲಾಂದರೆ ನೈತಿಕತೆ ಇಟ್ಕೊಂಡು ಪ್ರಾಮಾಣಿಕತೆ ದುಡಿಯುವಂಥವ್ರಿಗೆ ನೆಲೆಯಲ್ಲಿರುತ್ತೆ ಬೇರೆ ಬೇರೆ ಕಾರಣಗಳಿಗೆ ಹಣ ಮತ್ತೊಂದು ಶಕ್ತಿ ಇದೆ ಅಂತೇಳಿ ನೀವು ಕರ್ಕೊಂಬಿಟ್ರೆ ಪಕ್ಷವನ್ನು ಕಟ್ಟಿದಂಥವ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥವ್ರಿಗೆ ನೋವಾಗುತ್ತೆ ಅವರಿಗೆ ಪಕ್ಷದ ಮೇಲೆ ನಂಬಿಕೆ ಅದಕ್ಕೆ ಯಾವ ಕಾರಣಕ್ಕೂ ಇಂಥವ್ರು ತಗೋಬಾರ್ದು ಅಂತಕ್ಕಂಥದ್ದು ನನ್ನ

ಇಲ್ಲಿ ಈ ಕ್ಷೇತ್ರದಲ್ಲಿ ಸೇರಿಸ್ಕೊಳ್ಕಾಶ್ ಯಾವ ರೀತಿ ಚರ್ಚೆ ಆಗಿದೆ ಮಾಹಿತಿ ಮಾಹಿತಿ ಇದೆ ಇದೆ ಸರ್ ಸರ್ ನಾನು ಈ ತರ ಪತ್ರಿಕೆಯಲ್ಲಿ ಓದಿದ್ದೇನೆ ಅಲ್ಲ ತಮ್ಮ ಅಭಿಪ್ರಾಯನೇ ರಾಜಕಾರಣದಲ್ಲಿ ನೈತಿಕತೆ ಅನ್ನೋದು ಇರಬೇಕು ನಾವೆಲ್ಲ ಒಂದು ನೈತಿಕತೆ ಇಟ್ಕೊಂಡು ರಾಜಕಾರಣ ಅವಕಾಶಕ್ಕೋಸ್ಕರ ಇನ್ನೊಂದಕ್ಕೋಸ್ಕರ ಸಂದರ್ಭಕ್ಕೆ ನಾಟಕಗಳಾಡಿ ಜಿಲ್ಲಾ ಪರಿಷತ್ ಸಂ ಇಲ್ಲೇ ಇದ್ದಾರೆ ಅವ್ರ ತಂದೆಗೆ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಯಾವ ರೀತಿ ನಮ್ಮ ಹತ್ರ ಬಂದರು ಯಾವ ರೀತಿ ಹೊಂದಾಣಿಕೆ ಮಾಡಿಕೊಂಡ್ರು ಎರಡು ಸಾವಿರದ ಮೂರರಲ್ಲಿ ನಾನು ನಾಲ್ಕು ಸಲ ಗೆದ್ದೇ ಮೊದಲೇ ಸಲ ಗೆದ್ದವರು ನಾನು ಬಂದರು ಎಲ್ಲಾದರೂ ಉಂಟಾಯಿದೆ ಈ ರೀತಿ ಗೊಂದಲಗಳನ್ನು ಸೃಷ್ಟಿ ಮಾಡುವಂಥವ್ರು ಅವಕಾಶವಾದ ನಮಗೆ ಬೇಕಿಲ್ಲ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ